ನೀರು ಬಿಡಲಿಲ್ಲ.
ರಸ್ತೆ ಇಲ್ಲದೆ ಪರದಾಡುತ್ತಿರುವ ಜನರು ಮೌನಕ್ಕೆ ಜಾರಿದ ಅಧಿಕಾರಿಗಳು. ಎಸ್ ವೀಕ್ಷಕರೇ, ಮಧುಗಿರಿ ತಾಲೂಕು ಕಸಬಾ ಹೋಬಳಿ ಮರುವೆಕೆರೆ ಗ್ರಾಮ ಪಂಚಾಯಿತಿಗೆ ಒಳಪಡುವ ಬಂದ್ರೆಹಳ್ಳಿ ಗ್ರಾಮದ ಶ್ರೀನಿವಾಸ್ ಪೆದ್ದಣ್ಣ ಅವರು ನಮ್ಮ ಹೊಲಕ್ಕೆ ಹೋಗಲು ರಸ್ತೆ ಮಾರ್ಗಕ್ಕೆ ಅನುವು ಮಾಡಿಕೊಡುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ನಾವುಗಳು ಪರಿಶಿಷ್ಟ ಜಾತಿ ಬೋವಿ ಜನಾಂಗಕ್ಕೆ ಸೇರಿದ್ದು ಬಂದ್ರೆಹಳ್ಳಿ ಹಾಗೂ ಗೋಪಗೊಂಡನಹಳ್ಳಿಗೆ ಹಾದು ಹೋಗುವ ರಸ್ತೆಯ ಮಧ್ಯಭಾಗದಿಂದ ಹಾದು ಹೋಗುವ ಸರ್ವೆ ನಂಬರ್ ನಲವತ್ತೆರಡು ಬಾರ್ ಎರಡು ಆರು ಐದರ ಜಮೀನಿನಲ್ಲಿ ನಮ್ಮ ಹಿರಿಯರು ಸುಮಾರು ಐವತ್ತು ವರ್ಷಗಳಿಂದ ಮಾಡಿಕೊಂಡು ಕರೆಬಂಡೆ ಬುಡದಲ್ಲಿ ನಮ್ಮಗಳ ಜಮೀನು ಇದ್ದು ಅದರಲ್ಲಿ ಬಂಡೆ ಒಡೆಯುವ ಕೆಲಸ ಮಾಡಿಕೊಂಡು ಜೀವನ ನಡೆಸುತ್ತಿದ್ದೇವೆ. ನಮಗೆ ಸುಮಾರು ಎರಡು ತಿಂಗಳಿಂದ ಜಮೀನಿನ ಮಾಲೀಕರು ನಮಗೆ ಕಾಲು ದಾರಿಯಲ್ಲಿ ಓಡಾಡಲು ತೊಂದರೆ ಮಾಡುತ್ತಿದ್ದು, ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಾಗೂ ಡೈರಿಗೆ ಹಾಲು ಹಾಕಲು ಜೊತೆಗೆ ಆಸ್ಪತ್ರೆಗೆ ಹಿರಿಯರನ್ನು ಕರೆದುಕೊಂಡು ಹೋಗಲು ತೊಂದರೆಯಾಗುತ್ತಿದ್ದು, ಇದಕ್ಕೆ ಜಮೀನಿನ ಮಾಲೀಕರು ಹತ್ತಿರ ನಮ್ಮ ಹಿರಿಯರು ಕೇಳಿದಾಗ ಯಾವುದೇ ದಾಖಲೆ ಇದ್ದರೂ ಕೂಡ ತೆಗೆದುಕೊಂಡು ಬನ್ನಿ ಎಂದು ಗಲಾಟೆ ಮಾಡುತ್ತಿದ್ದಾರೆ. ಇದರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರೂ ಕೂಡ ಯಾವುದೇ ರೀತಿ ಕ್ರಮ ಜರುಗುವುದಿಲ್ಲ. ಆದ್ದರಿಂದ ಗ್ರಾಮದ ಜನರು ಬೇಸತ್ತು ಮಾಧ್ಯಮದ ಮುಂದೆ ಅವರ ಅಳಲನ್ನ ತೋಡಿಕೊಂಡಿದ್ದಾರೆ.
ಕುಡಿಯಕ್ಕೆ ನೀರು ಇಲ್ಲ ನಮಗೆ. ಇನ್ನೊಂದು ಪೈಪ್ ಲೈನಲ್ಲಿ ನೀರು ಕಟ್ ಮಾಡಿದ್ರು.
ಇನ್ನು ಮುಂದಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಪರಿಶಿಷ್ಟ ಜಾತಿಗೆ ಸೇರಿದ ಬೋವಿ ಜನಾಂಗಕ್ಕೆ ಬಡವರಿಗೆ ನ್ಯಾಯ ಕೊಡಿಸುತ್ತಾರೋ ಇಲ್ಲವೋ ಎಂದು ಕಾದು ನೋಡಬೇಕಾಗಿದೆ.
ನನ್ನ ಮಗಳ ಆರೋಗ್ಯ ಸರಿ ಇಲ್ಲ, ಊರಿಗೆ ಗೊತ್ತು ನನ್ನ ಮಗಳ ಆರೋಗ್ಯ ಸರಿ ಇಲ್ಲ ಅಂತ. ಏನೋ ಬೆಂಗಳೂರಿಂದ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ನನ್ನ ಮಗಳನ್ನ ಕರ್ಕೊ ಬರ್ತಾ ಇದ್ರೆ ಅವ್ರ ತಂದೆಯವ್ರು ಹೋಗಿ ಬಾರಮ್ಮ ಅಂತೇಳಿ ಕರ್ಕೊ ಬರ್ತಾರೆ. ಹಾಲು ಕರಿಯೋಕ್ಕೆ ಟೈಮ್ ಆಗಿತ್ತು ಸರ್. ನಾವು ಹೋಗೋಕೆ ಹಾಲು ತಗೊಂಡು ಹೋಗೋಕೆ ನಮಗೆ ಟೈಮ್ ಆಯ್ತೆ, ದಾರಿ ಬಿಡಪ್ಪ ಒಂದು ಸ್ವಲ್ಪ, ಗಾಡಿ ಪೆಟ್ರೋಲ್ ಇಲ್ಲ. ನಮ್ಮ ಯಜಮಾನ್ರಿಗೆ ಕಣ್ ಕಾಣಲ್ಲ ಸರ್. ರಾತ್ರಿ ಹೊತ್ತು ಕಳ್ಳಿ ಬಂದರು ಚಿರತೆ ಬಂದರು ಕಣ್ ಕಾಣಲ್ಲ. ಮೊನ್ನೆ ರಾತ್ರಿ ಅಷ್ಟು ಇದಾಗೋಗ್ಬಿಟ್ಟತೆ, ಹೋಗಕ್ಕಾಗಲ್ಲ. ಬ್ಯಾಟ್ರಿ ತಗೊಂಡು ಬಂದ್ರೆ ಬಿಡ್ರಿ ದಾರಿ ಅಂತಂದ್ರೆ ಇಲ್ಲ ನಾವು ಬಿಡಲ್ಲ ಅಂತಾರೆ ಸರ್. ನಾನು ಕೇವಲ ನಾವು ಐವತ್ತು ಮೀಟ್ರ್ ಅಷ್ಟು ಇಲ್ಲ ಊರಿಗೆ, ಅಷ್ಟು ಮನೆ ಹತ್ರ ಇದೆ, ಇನ್ನೂರೈವತ್ತು ಮೀಟ್ರು ಅಷ್ಟೇ ದೂರ ಇರೋದು, ರೋಡ್ ಇಲ್ಲ. ಬೆಟ್ಟದಾಗಾಸಿ ಹೋಗು ಅಂತ ಕೇಳ್ತಾರೆ ಸರ್. ಯಾವ ಕಾನೂನು ತಾ ಬರ್ತೀಯ ನೀನು, ತಾಬೋಗು, ಸರ್ವೆ ನಂಬರ್ನಾಗ ಏನೈತೆ ನಿಂದು ಅಧಿಕಾರ ಬರೋಕೆ, ಬರಬೇಡ, ಚಪ್ಪಲೆಗೆ ಹೊಡಿತೀನಿ ಅಂತ ಕೇಳಿದ್ರು ಸರ್ ನಮ್ಮನ್ನ. ನೆನೆ ದಿವಸ ಚಪ್ಪಲೆಗೆ ಹೊಡಿತೀವಿ, ನಂದು ನಮ್ಮ ಬಾಂಧ ಎಲ್ಲ ಕಿತ್ತಾಕವ್ರೆ ಹೊಲ್ದಾಗೆ, ಇನ್ನ ಅಲ್ಲೇವರೆಗೂ ಐತೆ ನಿಂದು ಅಂತೇಳಿ ಐವತ್ತು ಜನನ ಕರ್ಕೊ ಬಂದಿದ್ದೇನೆ. ರಜೆಗಳಾಗೆ ಲಂಚ ಕೊಟ್ಟು ಕರ್ಕೊ ಬರ್ತಾರೆ ಅವರು. ನಮ್ಗೆ ಭಾರಿ ಕಿರುಕುಳ ಕೊಡ್ತಾವ್ರೆ ಸರ್.
ಸರ್, ನಮ್ಮ ಪಿ ಜೆ ಕಟ್ಟಿಲ್ಲ, ಕರ್ಕೊಂಬನ್ನಿ ಅಂತ ಹೇಳ್ತಾರೆ.
ಹಾಂ ಕಟ್ಟಿದೀವಿ ಅಂತಾರೆ. ಹೋಗ ಅಲ್ಲಿ ಕೌಂಟಿಂಗಲ್ಲಿ ಕೇಳಿದ್ರೆ ನಾವು ಪಿ ಜೆ ಕಟ್ಟಿಲ್ಲ, ಅವ್ರು ಪಿ ಜೆ ಕಟ್ಟಿರಲ್ಲ. ಸರ್ವೇರ್ನ ಕರ್ಕೊಬಂದು ದುಡ್ಡು ಕೊಟ್ಟು ಲಂಚ ಕೊಟ್ಟು ಕರ್ಕೊ ಬರ್ತಾರೆ. ರಜೆಗಳಿರೋ ಟೈಮ್ನಾಗೆ ಕರ್ಕೊ ಬರ್ತಾರೆ ಸರ್. ಐವತ್ತು ಜನ ಆಗಿದ್ದಾರೆ ಸರ್ವೇರು. ನಮಗೆ ತುಂಬ ಹಿಂಸೆ ಆಗುತ್ತೆ ಸರ್. ನಮ್ಮ ಮಗ್ಳಿಗೆ ಹುಷಾರಿಲ್ಲ, ಊರಿಗೆ ಗೊತ್ತು. ನಮಗೆ ಗಾಡಿ ಹೋಗಿ ದಾರಿ ಬೇಕು, ದಾರಿ ಇಲ್ಲ. ಆ ಸಂದರ್ಭ ಬರ್ತೀವಿ ಬಿಡ್ರಪ್ಪ, ನೀವು ಇದ್ದೀರಾ ಅದಕ್ಕೋಸ್ಕರವಾಗಿ ನಾನು ಬಂದಿದ್ದೀನಿ ಅಂತಂದ್ರೂ ಇಲ್ಲ ಬಿಡಲ್ಲ ಅಂತಂದ್ರು ಸರ್. ನಮ್ಮನ್ನ ಜಗಳ ಮಾಡಿ ಚಪ್ಪಲಾಗ ಹೊಡಿತೀನಿ ಅಂತ ಕೇಳ್ತಾರೆ ಸರ್. ನೀವು ಒಡ್ರು ಅಂತ ಕೇಳ್ತಾರೆ, ಜಾತಿ ಎಣಿಸ್ತಾರೆ ಸರ್ ನಮ್ಮನ್ನ. ಇಷ್ಟೊಂದು ಅನ್ಯಾಯನೇ ಸರ್ ನಾವು ಅವ್ರಿಗೆ. ಅವ್ರು ದುಡ್ಡಿರೋರಂತೆ, ನಮ್ಮ ಹೊಲನೇ ಕೊಂಡ್ಕೊಂತೀವಿ ಅಂತ ಕೇಳ್ತಾವ್ರೆ ಸರ್. ಈಗ ನಮ್ಮ ಬಾವರ್ದು ಒಂದೂವರೆ ಕೋಟಿಗೆ ತಾಂತೀವಿ ಅಂತವ್ರೆ ಸರ್, ಚಾಲೆಂಜ್ ಮಾಡ್ತಾವ್ರೆ ನಮ್ಮ ಮೇಲೆ.
ಪೆದ್ಗಯ್ಯ ಸರ್,
ಯಾವ ಊರು?
ಬಂದ್ರಿ
ಬಂದ್ರೆ ಹೇಳಿ
ಏನು ಸಮಸ್ಯೆ?
ಸರ್.
ರೋಡು ರೋಡು ರೋಡು
ಐದನೇ ಸರ್ವೆ ನಂಬರ್ನಲ್ಲಿ ಮನೆಗಳಿದ್ದಾವೆ, ನಾಲ್ಕನೇ ಸರ್ವೆ ನಂಬರ್, ಐದನೇ ಸರ್ವೆ ನಂಬರ್ ಇಪ್ಪತ್ತು ಮನೆ ಇದ್ದಾವೆ. ಇಪ್ಪತ್ತು ಮನೆಗೂ ಹೆಂಗಸರು ಮಕ್ಕಳು ಬರೋಕ್ಕೆ ಹೋಗೋಕ್ಕೆ ದಾರಿ ಇಲ್ಲ, ನೀರಿಲ್ಲ. ಅಲ್ಲಿ ಪೈಪ್ಲೈನ್ ಮಾಡಿದರು, ಕಿತ್ತಾಕಿದ್ದಾರೆ. ಗಂಗಮ್ಮನ ಅಧ್ಯಕ್ಷದಲ್ಲಿ ಪೈಪ್ಲೈನ್ ಆಗಿತ್ತು ಮರುವೆಕೆರೆ ಪಂಚಾಯತಿ ಅಂತ.
ನಾವು
ನಾಗಭೂಷಣನ ಅಧ್ಯಕ್ಷದಲ್ಲಿ ಕಿತ್ತಾಕಿದ್ದಾರೆ. ಎಲ್ಲ ನೀರಿಲ್ಲ ಈಗ ಕುಡಿಯೋಕ್ಕೆ, ದಾರಿ ಇಲ್ಲ ಓಡಾಡೋಕ್ಕೆ.
ಮುಂಚೆ.
ಇತ್ತು
ಓಡಾಡ್ತಿದ್ರು ಸರ್ ಅವರು. ಹಿರ್ಕೇತೆಗೌಡರು ತಹಶೀಲ್ದಾರ್ ಆಗಿದ್ರು ಅವರು. ಒಂದು ಐವತ್ತು ವರ್ಷನೂ ದಾರಿ ಬಿಟ್ಟಿದ್ರು ಸರ್, ಏನು ತೊಂದರೆ ಕೊಡಲಿಲ್ಲ. ಇವ್ರು ತಗೊಂಡ ಮೇಲೆ ಈ ಥರ ಆಗ್ತಾಯಿದೆ. ಹೋಗ್ರಿ ಅಂತಾರೆ, ಈಗ ಇಲ್ಲಿ ತೋರಿಸ್ರಿ ಅಂತಾರೆ.
ಅಂತಾರೆ.
ಈ ಮರುವೆಕೆ ಗೋಪ್ಕನಹಳ್ಳಿ ದಾರಿ ಒಂದಿದೆ, ಯಾವ ಜಮೀನುಗಳ ಹತ್ರ ದಾರಿ ಇದೆ ತೋರಿಸಿ. ಅವ್ರ ಜಮೀನುಗಳೇ ಬೇಡವಾ, ಒಳ್ಳೆ ದಾರಿ ಇಲ್ಲ ಅಂತ ಅವ್ರು ಅದನ್ನು ಕೇಳ್ತಾ ಇದ್ದಾರೆ.
ಇವಾಗ ಅದೇ ಕೆಲಸ ಅವ್ರ ಮೇಲಿದ್ದು ನಾವು ಕೆಳಗಿದ್ದಿದ್ರೆ ಬಿಡಾರ ನಾವು.
ಬಂದ್ರಳ್ಳಿ, ನನ್ನ ಹೆಸರು ಶ್ರೀನಿವಾಸ್ ಅಂತ. ಬಂದ್ರಳ್ಳಿ ಗ್ರಾಮದವ್ರು ನಾವೆಲ್ಲ. ಇಲ್ಲಿ ನಮಗೆ ಒಂದು ಇಪ್ಪತ್ತೈದು ಮನೆ ಇದೆ ಮೇಲೆ. ಇಪ್ಪತ್ತೈದು ಮನೆ ಅಂದ್ರೂ ಕನಿಷ್ಠ ಅಂದ್ರೆ ಒಂದು ನೂರಿಪ್ಪತ್ತು ಎಕರೆ ಜಮೀನು ಬರ್ತೈತೆ. ನೂರಿಪ್ಪತ್ತು ಎಕರೆ ಜಮೀನಿಗೂ ರೈತರುಗಳು ಒಂದು ಮೂಟೆ ಹಿರಿಯ ಮೂಟೆ ತಗೊಂಡು ಹೋಗ್ಬೇಕಂದ್ರೂ ಆಗಲ್ಲ. ಒಂದು ಡೈಲಿ ಮೂವತ್ತು ಲೀಟ್ರ್ ಹಾಲು ಬರ್ತದೆ ಮೇಲಿಂದ ಈ ಕಡೆ ಮನೆಗಳಿಂದ. ಸಂಜೆ ಬೆಳಗ್ಗೆ ಹಾಲು ತಗೊಂಡು ಬರಬೇಕು. ಚಿರತೆಗಳ ಕಾಟ ಬೇರೆ ಆಗಿದೆ. ಸಿ ಸಿ ಕ್ಯಾಮ್ರಾ ರೆಕಾರ್ಡು ಇದೆ, ಬೇಕಾದ್ರೆ ಪ್ರೂಫ್ ಸಮೇತ ಕೊಡ್ತೀವಿ ಬೇಕಾದ್ರೆ. ಮತ್ತು ಏಳ್ಪಂದಮ್ಮ ಜಾತ್ರೆ ಅಂತಲೂ ಆಗುತ್ತೆ. ಕುರುಬರು ಸುತ್ತಮುತ್ತ ಏಳು ಏಳೂರ್ಗೂ ದೇವರಿದೆ ಇಲ್ಲಿ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಹೋಗೋ ಸಮೇತ ದಾರಿ ಇಲ್ಲ ಇವತ್ತು. ಬಂದಿರೋ ಭಕ್ತಾದಿಗಳು ಸಮೇತ ಬೈಕೊಂಡು ಬೈಕೊಂಡು ಇವತ್ತು ಓಡಾಡ್ತಾವ್ರೆ. ಒಬ್ಬರು ದಾರಿ ಬಿಟ್ಟಿಲ್ಲ. ಆಮೇಲಿಂದ ಇಲ್ಲಿ ಪೇಷಂಟ್ಗಳು ಅವರೆ ಒಂದು ನಾಲ್ಕೈದು ಜನ. ಬೇಕಂದರೆ ಮೆಡಿಕಲ್ ಸಮೇತ ಪ್ರೂಫ್ ಸಮೇತ ಕೊಡ್ತೀವಿ. ಮನೆಗೆ ಒಬ್ಬೊಬ್ಬರು ಕ್ಲೋರೈಡ್ ಫೈಡು ನೀರು ಕಮ್ಮಿ ಇದ್ದು ಒಂಥರ ಕಾಯಿಲೆ ಬಂದು ನರಗಳು ವೀಕಾಗಿ ಎಷ್ಟೋ ಜನ ಇವತ್ತು ಹಾಸ್ಪಿಟ್ಲಲ್ಲಿ ಡೈಲಿ ದಿನನಿತ್ಯ ವಾರಕ್ಕೆ ಎರಡು ಮೂರು ಸಲನೂ ಹೋಗಿ ಬರಬೇಕು. ಹಂಗಾಗ್ಬಿಟ್ಟು ಫುಲ್ ತೊಂದರೆ ಆಗೈತೆ. ಕೇಳಿದ್ರೆ ಇವತ್ತು ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಏಳು ಲಕ್ಷ ಗ್ರ್ಯಾಂಟ್ ಆಗಿದೆ ಗಂಗಮ್ಮ ಅವರು ಇದ್ದಾಗ. ಆ ಗ್ರ್ಯಾಂಟ್ ಐದು ಲಕ್ಷ ದುಡ್ಡು ತಿನ್ನೋಕ್ಕೋಸ್ಕರನೇ ಮಾಡಿರೋ ಪಿ ಡಿ ಒ ಇಲ್ಲ ಅವ್ರ ಜೊತೆ ಇದ್ಕೊಂಡು ಮಿಂಗಲ್ ಆಗೇ ಮಾಡಿರೋ ಗೊತ್ತಿಲ್ಲ, ಇಲ್ಲ ಮೆಂಬರ್ಗಳು ಆದಾರಲ್ಲ ದುಡ್ಡು ತಿನ್ನೋಕ್ಕೋಸ್ಕರನೇ ಮಾಡಿರೋ ಗೊತ್ತಿಲ್ಲ. ರಾಜಕೀಯ ಅಂತ ಬಂದಾಗ ನಿಮ್ಗೆ ಏನು ಬೇಕು ನಮ್ಮ ಸವಲತ್ತು ನಾವು ನೋಡ್ತೀವಿ, ಒದಗಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಇವತ್ತು <clears throat> ಸಚಿವರು ಹೇಳವ್ರೆ, ಯಾವುದೇ ಹೊಲಕ್ಕೆ ಹೋಗೋಕ್ಕೆ ದಾರಿ ಬಿಟ್ಕೊಡ್ಬೇಕು ತಹಸೀಲ್ದಾರ್ ಕಡೆಯಿಂದ ಇಲ್ಲ ಡಿ ಸಿ ಕಡೆಯಿಂದ ಬಂದು ದಾರಿ ಅವ್ರಿಗೆ ಮಂಜೂರು ಮಾಡ್ತಿ ಮಾಡಿಕೊಡ್ಬೇಕು ಅಂತ ಹೇಳ್ತಾರೆ. ಆದರೆ ಇಲ್ಲಿ ಬಂದ್ರೊಳಗೆ ಕೇಳೋರು ಏನು ಹೇಳ್ತಾರೆ, ಕಾಂಗ್ರೆಸ್ ಲೀಡ್ರುಗಳು ದೊಡ್ಡ ದೊಡ್ಡ ನಾಯಕರು ಇದ್ದಾರೆ ನಿಮ್ಮ ಊರಲ್ಲಿ, ನೀವು ಹಂಗಾಗಿ ನಿಮ್ಗೇನು ಸಮಸ್ಯೆ ಅವ್ರು ಕೇಳಿದ್ರೆ ಬಗೆಹರಿಸ್ಕೊಡ್ತಾರಲ್ವ ಅಂತ ಹೇಳ್ತಾರೆ. ಅವೆಲ್ಲ ಫೇಕ್ ಸರ್. ಅವೆಲ್ಲ ಏನಪ್ಪ ಅಂದರೆ ರಾಜಕೀಯಕ್ಕೋಸ್ಕರ ಅವ್ರು ಮಾತ್ರ, ಅವ್ರ ಮಕ್ಕಳು ಅವ್ರ ಮೊಮ್ಮಕ್ಕಳು ಅವ್ರು ಮಾತ್ರ ಉದ್ಧಾರ ಆಗ್ತಾರೆ ಅಷ್ಟೇ. ಬಡ ಜನ ಹೆಂಗಿರೋರು ಹಂಗೆ ಇದ್ದಾರೆ ಇವತ್ತು. ಒಬ್ಬರಿಗೆ ಒಂದು ಅನುಕೂಲ ಆಗಿಲ್ಲ, ಒಂದು ದಾರಿ ಸಮೇತ ವ್ಯವಸ್ಥೆ ಇಲ್ಲ, ದಾರಿ ದೀಪ ಇಲ್ಲ, ಕರೆಕ್ಟಾಗಿ ಹೋಗೋಕ್ಕೆ ಲೈಟಿಂಗ್ ಸಮೇತ ಇಲ್ಲ ಇಲ್ಲಿ ವ್ಯವಸ್ಥೆ. ತಹಸೀಲ್ದಾರಲ್ಲಿ ಮನವಿ, ಆಮೇಲೆ ಕೆ ಎನ್ ಆರ್ ರಾಜಣ್ಣವ್ರ ಹತ್ರ ಮನವಿ ಮಾಡ್ಕೊಳೋದು ಇಷ್ಟೇ ನಾವು. ಯಾಕಂದರೆ ನಿಮಗೆ ಓಟ್ ಹಾಕಿದ್ದೀವಿ ನಾವು, ಸಮಯ ಬೇಕಾದ್ರೆ ಬಂದು ಕೇಳಿ ಬೇಕು ನಿಮ್ಮ ನಾಯಕರು ನಿಮ್ಮ ಮೆಂಬರ್ಗಳು ಲೀಡ್ರುಗಳ್ನೇ ಕೇಳಿ ನಾವು ಓಟ್ ಹಾಕಿ ನಿಮ್ಮನ್ನ ಗೆಲ್ಸಿದ್ದೀವಿ ನಾವು, ದಯವಿಟ್ಟು ನಮ್ಗೆ ದಾರಿ ಮಾಡಿಕೊಡಿ ಅಂತ ನಾನು ಕೇಳ್ಕೊಂತೀನಿ ರಾಜಣ್ಣವ್ರ ಕೈಯಿಂದ.